ಪ್ರಾರ್ಥನಾ ಹಂತದೊಳಗ ನಡೆಯುವಂತ ಚಟುವಟಿಕೆಗಳು. ಇವತ್ತ ಏಳನೇ ತರಗತಿ ವಿದ್ಯಾರ್ಥಿಗಳಿಂದ ಗಣಿತ ವಿಷಯವಾಗಿ, ಗಣಿತ ವಿಷಯದಲ್ಲಿ ಕ್ರಾಫ್ಟ್ ಅಂಡ್ ಆರ್ಟ್ ಯಾವ ರೀತಿಯಾಗಿ ಮಾಡಬೇಕು ಮತ್ತು ಅದನ್ನ ಯಾವ ರೀತಿಯಾಗಿ ಬಳಕೆ ಮಾಡಬೇಕು ಅನ್ನೋದ್ರ ಕುರಿತು ಮಕ್ಕಳಿಂದ ಪ್ರಸ್ತುತಪಡಿಸ್ತಾ ಇದ್ದಾರೆ.
ಮೂರು ಆರು ಮೂರು ಪ್ಲಸ್ ಆರು ಒಂಬತ್ತು, ನಾಲ್ಕು ಪ್ಲಸ್ ಆರು ಹತ್ತು, ಐದು ಪ್ಲಸ್ ನಾಲ್ಕು ಒಂಬತ್ತು, ಮೂರು ಪ್ಲಸ್ ನಾಲ್ಕು ಏಳು, ಒಂಬತ್ತು ಪ್ಲಸ್ ಒಂದು ಹತ್ತು. ಕಳಿಸ್ಲಿ. ಎಂಟು ಪ್ಲಸ್ ಆರು ಹದಿನಾಲ್ಕು, ಎಂಟು ಎಂಟು ಹದಿನಾರು, ಒಂಬತ್ತು ಪ್ಲಸ್ ಎಂಟು ಹದಿನೇಳು, ಒಂಬತ್ತು ಪ್ಲಸ್ ನಾಲ್ಕು ಹದಿಮೂರು, ಒಂಬತ್ತು ಪ್ಲಸ್ ಎಂಟು ಹದಿನಾಲ್ಕು, ಒಂಬತ್ತು ಎರಡು ಪ್ಲಸ್ ಒಂಬತ್ತು ಹನ್ನೊಂದು, ಒಂಬತ್ತು ಪ್ಲಸ್ ಒಂಬತ್ತು ಎಂಟು ಹದಿನೆಂಟು, ಐದು ಪ್ಲಸ್ ಆರು ಹನ್ನೊಂದು, ಏಳು ಪ್ಲಸ್ ನಾಲ್ಕು ಹನ್ನೊಂದು, ಎರಡು ಪ್ಲಸ್ ಎಂಟು ಹತ್ತು, ಒಂಬತ್ತು ಪ್ಲಸ್ ಎರಡು ಹನ್ನೊಂದು, ಮೂರು ಪ್ಲಸ್ ಆರು ಒಂಬತ್ತು, ನಾಲ್ಕು ಪ್ಲಸ್ ಮೂರು ಪ್ಲಸ್ ನಾಲ್ಕು ಏಳು, ಒಂಬತ್ತು ಪ್ಲಸ್ ಒಂದು ಹತ್ತು, ಎಂಟು ಪ್ಲಸ್ ಆರು ಹದಿನಾಲ್ಕು.
ಮೂರು ಪ್ಲಸ್ ಮೂರು ಮೂರು ಪ್ಲಸ್ ಮೂರು ಈಕ್ವಲ್ ಆರು. ಮೂರು ಪ್ಲಸ್ ಮೂರು ಆರು. ಎರಡು ಪ್ಲಸ್ ಎರಡು ನಾಲ್ಕು. ನಾಲ್ಕು ಪ್ಲಸ್ ನಾಲ್ಕು ಎಂಟು.
ಅಯ್ಯೋ.
ಸಂಕಲನದ ಮಾಡೆಲ್. ಸಂಕಲನದ model. Seven plus four is equal to eleven is equal to ಒಂಬತ್ತು ಪ್ಲಸ್ ಏಳು is equal to ಏಳು. ಏಳು ಪ್ಲಸ್ ಮೂರು is equal to ಹತ್ತು. ಮೂರು ಪ್ಲಸ್ ಐದು is equal to ಎಂಟು.
ಜೂಮ್ ಮಾಡು, ಜೂಮ್ ಮಾಡು, ಜೂಮ್ ಮಾಡಿ ಬರುತ್ತೆ.
ಪ್ಲಸ್ ಒಂಬತ್ತು is equal to ಹದಿಮೂರು.
ಈ ಶಾಲೆ ಹೆಸರೆಲ್ಲ ಬರ್ಬೇಕು.
ಆರು ಪ್ಲಸ್ ಐದು is equal to ಒಂಬತ್ತು ಪ್ಲಸ್ ಒಂಬತ್ತು ಹದಿನೆಂಟು.
ತ್ರಿಭುಜ ಆಯತ. ತ್ರಿಭುಜ ಆಯತ.
ಮಕಿಯ ಮಾಡೆಲ್. ಮಕಿಯ ಮಾಡೆಲ್. ಐದು ಐದರ ಮಗ್
ಮುಂದೆ ಹೋಗಿ.
ಐದು ಒಂದು ಐದು, ಐದೆರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕು ಇಪ್ಪತ್ತು, ಐದೈದು ಇಪ್ಪತ್ತೈದು, ಐದಾರು ಮೂವತ್ತು, ಐದೇಳು ಮೂವತ್ತೈದು, ಐದೆಂಟು ನಲವತ್ತು, ಐದೊಂಬತ್ತು ನಲವತ್ತೈದು.
ಜೂಮ್ ಮಾಡು. ಟೀಚರ್ ಮಾತಾಡ್ರಿ.
ಮತ್ತು ಘನಸಂಖ್ಯೆಗಳು. ಒಂದರ ವರ್ಗ ಒಂದರ ವರ್ಗ ಒಂದು, ಒಂದರ ಘನ ಒಂದು. ಎರಡರ ವರ್ಗ ಸಂಖ್ಯೆ ನಾಲ್ಕು, ಎರಡರ ಘನ ಸಂಖ್ಯೆ ಎಂಟು. ಮೂರರ ವರ್ಗ ಸಂಖ್ಯೆ ಒಂಬತ್ತು, ಮೂರರ ಘನ ಸಂಖ್ಯೆ ಇಪ್ಪತ್ತೇಳು. ನಾಲ್ಕರ ವರ್ಗ ಸಂಖ್ಯೆ ಹದಿನಾರು, ನಾಲ್ಕರ ಘನ ಸಂಖ್ಯೆ ಅರವತ್ನಾಲ್ಕು. ಐದರ ವರ್ಗ ಸಂಖ್ಯೆ ಇಪ್ಪತ್ತೈದು, ಐದರ ಘನ ಸಂಖ್ಯೆ ಒಂದೂರ ಇಪ್ಪತ್ತೈದು. ಆರ ವರ್ಗ ಸಂಖ್ಯೆ ಮೂವತ್ತಾರು, ಆರ ಘನ ಸಂಖ್ಯೆ ಎರಡುನೂರ ಹದಿನಾರು. ಏಳರ ವರ್ಗ ಸಂಖ್ಯೆ ನಲವತ್ತೊಂಬತ್ತು, ಏಳರ ಘನ ಸಂಖ್ಯೆ ಮುನ್ನೂರ ನಲವತ್ತ್ಮೂರು. ಎಂಟರ ವರ್ಗ ಸಂಖ್ಯೆ ಅರವತ್ನಾಲ್ಕು, ಎಂಟರ ಘನ ಸಂಖ್ಯೆ ಐದುನೂರ ಹನ್ನೆರಡು.
ಒಂಬತ್ತರ ವರ್ಗ ಸಂಖ್ಯೆ ಎಂಬತ್ತೊಂದು. ಒಂಬತ್ತರ ಘನ ಸಂಖ್ಯೆ ಏಳ್ನೂರ ಇಪ್ಪತ್ತೊಂಬತ್ತು. ಹತ್ತರ ವರ್ಗ ಸಂಖ್ಯೆ ನೂರು. ಹತ್ತರ ಘನ ಸಂಖ್ಯೆ ಸಾವಿರ.
ಕೋನಗಳ ಅಳತೆ: ಲಂಬಕೋನ, ಲಘುಕೋನ, ಲಂಬಕೋನ, ವಿಶಾಲ ಕೋನ, ಲಘುಕೋನ, ಸರಳ ಕೋನ, ಸರಳ ಕೋನ, ಪೂರ್ಣಕೋನ, ಲಘುಕೋನ, ಲಘುಕೋನಗಳು.
ಈಗ ನಾಡಗೀತೆ.